ಬರದ ಪೆಟ್ಟು ತಿಂತಾ ಇರೋ ಆ ಊರಿನ ಮಂದಿಗೆ ಹಾಲಿನ ಡೈರಿ ಮತ್ತಷ್ಟು ಕಂಟಕವಾಗಿದೆ. ಯಾಕಂದ್ರೆ ಡೈರಿ ಇರೋ ಸುತ್ತಮುತ್ತಲಿನ ಭೂಮಿ ಇದೀಗ ವಿಷಮಯವಾಗಿದೆ. ಮತ್ತೊಂದು ಕಡೆ ಅಕ್ರಮ ಮರಳು ದಂಧೆ ನಡೀತಾ ಇದ್ರು ಅಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಎನ್ನುವಂತಾಗಿದೆ.
ನೋಡಿ, ಬಂಗಾರದಂತ ಬೆಳೆ ಸುಟ್ಟು ಹೋದಂತಾಗಿದೆ. ಕೈಗೆ ಬರಬೇಕಿದ್ದ ಫಸಲು ಕರಗಿ ಹೋಗ್ತಿದೆ. ಅಷ್ಟಕ್ಕೂ ಬೆಳೆ ಹೀಗಾಗೋಕೆ ಕಾರಣ ಬರವೂ ಅಲ್ಲ, ರೋಗವೂ ಅಲ್ಲ, ಡೈರಿಯಿಂದ ಬರ್ತಿರೋ ನೀರು. ದೊಡ್ಲ ಹಾಲಿನ ಡೈರಿಯಿಂದ ರೈತರಿಗೆ ಮಹಾ ಸಂಕಷ್ಟ. ಡೈರಿ ತ್ಯಾಜ್ಯದಿಂದ ಕಲುಷಿತಗೊಂಡಿರುವ ರೈತರ ಭೂಮಿ. Koppala ಜಿಲ್ಲೆ ಗಂಗಾವತಿ ತಾಲೂಕಿನ ಇಂದಿರಾನಗರ ಗ್ರಾಮಸ್ಥರಿಗೆ ದೊಡ್ಲ ಹಾಲಿನ ಡೈರಿಯೇ ಕಂಟಕವಾಗಿದೆ. ಡೈರಿಯ ತ್ಯಾಜ್ಯವನ್ನು ಸಂಸ್ಕರಿಸದೆ ನೇರ ಭೂಮಿಯಲ್ಲಿ ಇಂಗಿಸುತ್ತಿದ್ದಾರೆ. ಇದರಿಂದಾಗಿ ಅಕ್ಕಪಕ್ಕದ ಜಮೀನಿನ ಮಣ್ಣು, ಅಂತರ್ಜಲ ಕಲುಷಿತಗೊಂಡಿದೆ. ನಲವತ್ತಕ್ಕೂ ಹೆಚ್ಚು ಜಮೀನುಗಳಲ್ಲಿ ಬೆಳೆ ಹಾಳಾಗ್ತಿದೆ. ಈ ನೀರು ಕುಡಿದು ಜಾನುವಾರು ಸಾವನ್ನಪ್ಪಿವೆ. ಈ ಮಣ್ಣು ಕೂಡ ಸದ್ಯ ಬೆಳೆಗೆ ಯೋಗ್ಯವಲ್ಲ ಅಂತ ಕೃಷಿ ವಿವಿ ವರದಿ ನೀಡಿದೆ. ಡೈರಿಯವರಂತೂ ಈ ಬಗ್ಗೆ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಇದರಿಂದಾಗಿ ರೈತರು ಕಂಗಾಲಾಗಿದ್ದಾರೆ.
ಅವ್ರ ಮೇಲೆ ಯಾಕೆ ಆ್ಯಕ್ಷನ್ ತಗೊಂಡಿಲ್ಲ ಅನ್ನೋ ಅದಕ್ಕೆ ನಮಗೆ ಸಮಸ್ಯೆ ಬಂದಿರೋ ಸರ್. ಯಾಕೆ ಆ್ಯಕ್ಷನ್ ತಗೊಂಡಿಲ್ಲ? ರೈತರು ಎಲ್ಲ ಈ ಥರ ಪರಿಸ್ಥಿತಿ ಆದ್ರೂ ರೈತರ ಬಗ್ಗೆ ಕಾಳಜಿ ಕೊಡಲಾರ್ದೆ ದೊಡ್ಲ ಡೈರಿ ಬಗ್ಗೆ ಯಾಕೆ ಕಾಳಜಿ ಕೊಡ್ತಾ ಇದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ ನಮಗೆ. ಜಮೀನು ಇದ್ರೂ ನೀರೆಲ್ಲ ಕೆಟ್ಟೋಗಿದ ಮೇಲೆ ಯಾವುದೇ ಬೆಳೆ ಬರಲಿಲ್ಲ ಅಂದ್ರೆ ನಾವು ಏನು ದುಡಿಯೋಣ ಸರ್? ಮಕ್ಳಿಗೆ ಏನು ಹಾಕೋಣ?
ಕಾನೂನು ಸಚಿವರ ತವರಲ್ಲೇ ಅಕ್ರಮ ಮರಳು ದಂಧೆ. ತುಂಗಾ ನದಿ ಒಡಲನ್ನೇ ಬಗೆದಿದ್ದಾರೆ. ರಾಶಿ ರಾಶಿ ಮರಳು ಹಾಕಿದ್ದಾರೆ. Gadaga ಜಿಲ್ಲೆ ಮುಂಡರಗಿಯ ತುಂಗಭದ್ರಾ ನದಿಯಲ್ಲಿ ನಡೆಯುತ್ತಿರುವ ಈ ಮರಳಿನ ದಂಧೆ ಬಗ್ಗೆ ಪೊಲೀಸರು, ಅಧಿಕಾರಿಗಳು ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಸಿಂಗಟಾಲೂರ, ಶೀರನಹಳ್ಳಿ, ಹೆಸರೂರ ವ್ಯಾಪ್ತಿಯಲ್ಲಿ ಅಕ್ರಮ ಮರಳು ದಂಧೆ ಮಿತಿ ಮೀರಿದೆ.
ತುಂಗಭದ್ರಾ ನದಿ ತೀರದಲ್ಲಿ ನೋಡ್ಬೋದು, ಇದು ತುಂಗಭದ್ರಾ ನದಿ ತೀರ. ಇಲ್ಲಿ ಆ, ಎಗ್ಗಿಲ್ಲದೆ ಅಕ್ರಮ ಮರಳು ಗಣಿಗಾರಿಕೆ ನಡೆದಿದೆ ಅಂತ ಹೇಳ್ಬೋದು. ಯಾಕೆಂತಂದ್ರೆ ಇಲ್ಲೇ ಪಕ್ಕದಲ್ಲಿ ಇರುವಂತ ಏನು ತುಂಗಭದ್ರಾ ನದಿ ಇದೆ, ಇದು ಪಕ್ಕದಲ್ಲಿ ಸಾಕಷ್ಟು ಇಲ್ಲಿ ಮರಳು ಸಂಪತ್ತು ಇದೆ. ಹೀಗಾಗಿ ಇಲ್ಲಿ ಈಗ ಯಾವುದೇ ಟೆಂಡರ್ ಆಗಿರ್ಬೋದು, ಏನು ಅಧಿಕೃತವಾಗಿ ಯಾವುದೇ ಟೆಂಡರ್ ಮತ್ತು ಯಾವುದೇ ಅನುಮತಿ ಕೂಡ ಇಲ್ಲ.
ಕಾನೂನು ಸಚಿವ ಎಚ್ ಡಿ ಪಾಟೀಲ್ ತವರಲ್ಲೇ ಅಕ್ರಮ ನಡೆಯುತ್ತಿದೆ. ತಹಸೀಲ್ದಾರ್ ಕಚೇರಿ, ಪೊಲೀಸ್ ಠಾಣೆ ಎದುರಲ್ಲೇ ಮರಳು ಹೊತ್ತ ಲಾರಿಗಳು ಸಾಕ್ತಿದ್ರು ಯಾರೊಬ್ರು ಕೇರ್ ಮಾಡ್ತಿಲ್ವಂತೆ.
ತಹಸೀಲ್ದಾರ್ ಆಫೀಸ್ ಮುಂದೆ ಮತ್ತು ಪೊಲೀಸ್ ಸ್ಟೇಷನ್ ಮುಂದೆನೆ ಇವೆಲ್ಲ ಅಕ್ರಮ ಮರಳು ಗಣಿಗಾರಿಕೆ ಮಾಡ್ತಕ್ಕಂಥ ಟಿಪ್ಪರ್ಗಳು ರಾತ್ರಿ ಹಗಲು ಹೋಗ್ತಾ ಇದ್ದಾವೆ ಬಂದಾಗಿಂದ. ಮತ್ತು ಅಧಿಕಾರಿಗಳು ಮತ್ತು ಏನು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಮೇಲಾಗಿ ನನಗೆ ಒಂದು ದೊಡ್ಡ ನೋವಿನ ಸಂಗತಿ ಅಂದ್ರೆ, Gadaga ಜಿಲ್ಲೆಯಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರು ಎಚ್ ಕೆ ಪಾಟೀಲ್ರು, ಇವರು ಕಾನೂನು ಮಂತ್ರಿಗಳದಾರ. ನಿಜವಾಗಿ ಇವರು ಪ್ರಾಮಾಣಿಕತೆ ಪ್ರಾಮಾಣಿಕತೆ ಅಂತ ಎಲ್ಲ ಕಡೆ ಹೇಳ್ಕೊಂಡಿರ್ತಾರ. ಬಟ್ ಈ ಪ್ರಾಮಾಣಿಕತೆಗೆ ಎಲ್ಲಿ ಬೆಲೆ ಉಂಟು ಅಂತ.
ಇನ್ನು ಈ ಬಗ್ಗೆ ಡಿಸಿ ವೈಶಾಲಿ ಅವರನ್ನ ಕೇಳಿದ್ರೆ ಟಾಸ್ಕ್ ಫೋರ್ಸ್ ಕಮಿಟಿ ಸಭೆ ಮಾಡಿ ಸೂಚನೆ ನೀಡಲಾಗಿದೆ ಅಂತಾರೆ. ಅದೇನೇ ಹೇಳಿ ಅಕ್ರಮ ನಡೆಯುತ್ತಿದ್ರೂ ಜಾಣ ಕುರುಡರಂತೆ ಇರೋದು ವಿಪರ್ಯಾಸ. Koppala ದಿಂದ ಸಂಜಯ್ ಜೊತೆ ಸಂಜೀವ್ ಪಾಂಡ್ರೈ, ಟಿವಿ ನೈನ್, Gadaga.